ಲಲಿತಾ ಪಂಚಮಿ ದಿನ ಅವತ್ತು ವಿಶೇಷವಾಗಿ ತಾಯಿಗೆ ನವಕ ಕಳಶ ನಡೀತದೆ. ಅದಾದ ನಂತರ ಸಂಜೆಯ ದಿನದಲ್ಲಿ ದೀಪಾರಾಧನೆ, ಅಂದ್ರೆ ದುರ್ಗಾ ನಮಸ್ಕಾರ ಪೂಜೆಯನ್ನ ನಡೆಸುವಂಥದ್ದು. ಆ, ವಿಶೇಷವಾಗಿ ನಾವು ಆ, ಕೇಪಳವು ಅಂತ ಹೇಳ್ತೇವೆ, ಅದರಲ್ಲಿ ದೇವಿಯ ಅರ್ಚನೆಯನ್ನ ಮಾಡುವಂಥದ್ದು, ಸಪ್ತಶತಿ ಪಾರಾಯಣವನ್ನ ಮಾಡಿಕೊಂಡು ದುರ್ಗಾ ನಮಸ್ಕಾರ ಪೂಜೆಯನ್ನು ನೆರವೇರಿಸ್ತಾರೆ.
ಭಾರಿ ಖುಷಿ ಆಯಿತು ನಮಗೆ, ಯಾಕೆಂದರೆ ಇಂಥದ್ದು ನಾವು ನಮಗೆ ಸಿಕ್ಕಬೇಕಾದ್ರೆ ನಾವು ಪುಣ್ಯವಂತರು.
ಇವತ್ತಿನಿಂದ ನವರಾತ್ರಿ ವೈಭವ ಶುರು. ನಾಡಿನಾದ್ಯಂತ ಈ ನವರಾತ್ರಿ ಹಬ್ಬವನ್ನ, ದಸರಾ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಅದ್ದೂರಿಯಿಂದ ಆಚರಣೆ ಮಾಡ್ತಾರೆ. ಅದರಲ್ಲೂ ಕೂಡ ಈ ದೇವಿ ದೇವಸ್ಥಾನಗಳಲ್ಲಿ ಈ ನವರಾತ್ರಿಯನ್ನ ಬಹಳ ಅದ್ದೂರಿಯಿಂದ ಆಚರಣೆ ಮಾಡ್ತಾರೆ. ಇವತ್ತು ನಾನಿವತ್ತು ಈ ಬೆಳ್ತಂಗಡಿ ತಾಲೂಕಿನ ಓಡದಕರಿಯ ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಇಲ್ಲೂ ಕೂಡ ಅಷ್ಟೇನೆ ಬೆಳಗಿಂದಲೂ ಕೂಡ ಬಹಳ ವಿಶೇಷ ಪೂಜೆ ನಡೀತಾ ಇತ್ತು. ಇದ್ರ ಬಗ್ಗೆ ಮಾತನಾಡಕ್ಕೆ ಈ ಓಡದಕರಿಯ ದೇವಸ್ಥಾನದ ಆಡಳಿತಾಧಿಕಾರಿ ಲತೇಶ್ ಬಿ ಇದ್ದಾರೆ. ಸೊ ಇವ್ರ ಜೊತೆ ಮಾತಾಡೋಣ. ಫಸ್ಟ್ ಆಫ್ ಆಲ್, ಇವತ್ತಿನಿಂದ ನವರಾತ್ರಿ ವೈಭವ ಶುರು. ಇವತ್ತು ಈ ಒಂದು ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ವಿಶೇಷ ಪೂಜೆ ನಡೆಯಿತು ಅಂತ?
ಆ, ಪ್ರಾರಂಭದ ದಿನ ಇವತ್ತು ಮುಖ್ಯವಾಗಿ ತೋರಣ ಮುಹೂರ್ತದೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿದೆ. ಮತ್ತೆ ವೈದಿಕ ಕಾರ್ಯಕ್ರಮಗಳು, ಗಣಹೋಮ ಆಗಿರ್ಬೋದು, ಅದೇ ರೀತಿ ಆ, ತೆನೆ ಮುಹೂರ್ತ, ವಿಶೇಷವಾಗಿ ಆ, ಹೊಸ ಕಿವುಟ ಎಲ್ಲ ಮಾಡುವಂಥ ಕ್ರಮವನ್ನ ಈ ನವರಾತ್ರಿಯ ಪ್ರಾರಂಭದ ದಿನದಲ್ಲಿ ಆಚರಣೆ ಮಾಡ್ತೇವೆ. ನಂತರ ಭಜನಾ ಕಾರ್ಯಕ್ರಮಗಳು, ಹತ್ತು ದಿನಗಳಲ್ಲಿ ಭಜನಾ ಕಾರ್ಯಕ್ರಮಗಳು. ನಂತರ ಏನಂತ ಹೇಳಿದ್ರೆ ವಿಶೇಷವಾಗಿ ದೇವಿಗೆ ತ್ರಿಕಾಲ ಪೂಜೆ, ಮೂರು ಹೊತ್ತಿನ ಪೂಜೆಗಳು ನೆರವೇರ್ತದೆ. ನಂತರ ಲಲಿತಾ ಪಂಚಮಿ ದಿನದಂದು ದುರ್ಗಾ ನಮಸ್ಕಾರ ಪೂಜೆ. ನಂತರ ವಿಶೇಷವಾಗಿ ವಿಜಯದಶಮಿ ಅಂದಿನ ದಿನದಲ್ಲಿ ಆ.
ವಿಶ್ ತಾಯಿಗೆ ವಿಶೇಷವಾಗಿ ಆ, ರಂಗಪೂಜೆ ಕಾರ್ಯಕ್ರಮಗಳು ಜರುಗ್ತದೆ. ಮತ್ತೆ ಈ ಸಾನ್ನಿಧ್ಯದಲ್ಲಿರುವಂಥ ಪರಿವಾರ ದೇವತೆಗಳಿಗೆ, ಆ, ದೈವಗಳಾಗಿರ್ಬೋದು, ಇವರಿಗೆ ಕೂಡ ವಿಶೇಷವಾಗಿ ಆರಾಧನೆ ನಡೆಸುವಂಥದ್ದು ಈ ನವರಾತ್ರಿಯಲ್ಲಿ ಕಂಡು ಬರ್ತಾ ಇದೆ.
ಇನ್ನೊಂದು ಈ ಓಡದಕರಿಯ ದೇವಸ್ಥಾನದ ವಿಶೇಷತೆ ಏನು ಅಂತ, ಇದಕ್ಕೆ ಎಷ್ಟು ವರ್ಷ ಇತಿಹಾಸ ಇದೆ, ಇಲ್ಲಿರುವಂತಹ ವಿಶೇಷ ಕಾರಣಿಕ ಏನು ಅಂತ?
ಆ ಓಡದ ಕರೆ ಅಂತ ಹೇಳಿದ್ರೆ ವಿಶೇಷವಾಗಿ ಇದು ನದಿಯ ಕಿನಾರೆ ಅಂತೇಳಿ, ಅಂದ್ರೆ ದೋಣಿ ನಿಲ್ಲುವ ಬದಿಯ ಸ್ಥಳ ಅಂತೇಳಿ ಹೇಳ್ತಾರೆ. ಮತ್ತೆ ಇನ್ನೊಂದು ಕಡೆ ಹೇಳ್ತಾರೆ, ಆ, ಏನಂತ ಹೇಳಿದ್ರೆ ಆ, ಓಡ ಓಡ ಅಂತ ಹೇಳಿದ್ರೆ ದೋಣಿ, ಅದನ್ನ ನಡೆಸುವವರು ಕರಿಯ ಅಂತ ಒಬ್ಬರು ವ್ಯಕ್ತಿ ಇದ್ರು. ಹಾಗೆ ಎರಡು ರೀತಿಯಲ್ಲಿ ಹೇಳ್ತಾರೆ. ಈ ರೀತಿ ಇರುವಂಥದ್ದು. ಇಲ್ಲಿ ನದಿ ನದಿಯ ಆ, ಸಮೀಪ ಅಂತ ಹೇಳಿದ ಕೂಡಲೇ ಅಲ್ಲಿ ಸಾನ್ನಿಧ್ಯಗಳು ಜಾಸ್ತಿ ಆಗಿರುವಂಥದ್ದು, ಅಂದ್ರೆ ಪಾವಿತ್ರ್ಯತೆ ಜಾಸ್ತಿ ಇರ್ತದೆ ಅಂತೇಳಿ. ಇಲ್ಲಿ ಪ್ರಾರಂಭದಿಂದಲೂ ಕೂಡ ಅಷ್ಟೇ ಅನೇಕ ಜನರು ಏನಂತ ಹೇಳಿದ್ರೆ ಅವರಿಗೆ ಏನಾದರೂ ತೊಂದರೆಗಳಿದ್ದಾಗ ತಾಯಿ ಹತ್ರ ಕೇಳ್ಕೊಳ್ತಾರೆ. ಅವರ ಕಷ್ಟ ಕಾರ್ಪಣ್ಯಗಳು ನೀಗಿ ಆ, ಸಾಕಷ್ಟು ಊರಿನಿಂದ ಜನರುಗಳು ಆಗಮಿಸ್ತಾರೆ. ಅವರೇ ತಾಯಿಯಲ್ಲಿ ಮನವರಿಕೆ ಮಾಡ್ಕೊಳ್ತಾರೆ. ಅದರ ಮೂಲಕ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತ ದುರ್ಗಾ ಪರಮೇಶ್ವರಿ ಈ ಸ್ಥಳ ಸಾನ್ನಿಧ್ಯದಲ್ಲಿ ಇರುವಂಥದ್ದು.
ಒಂದು ಎಷ್ಟು ವರ್ಷ ಇತಿಹಾಸ ಇದೆ ಇದು?
ಆ, ಸಾಮಾನ್ಯವಾಗಿ ಇಲ್ಲಿ ಆರಾಧನೆ ಮಾಡ್ಕೊಂಡು ಒಂದು ನಲವತ್ತೈದು ವರ್ಷ ಆಗಿದೆ. ಅದಕ್ಕಿಂತ ಪೂರ್ವದಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ರಕ್ತೇಶ್ವರಿ ಸಾನ್ನಿಧ್ಯ ಇದೆ. ಇದರಲ್ಲಿ ಏನಂತ ಹೇಳಿದ್ರೆ ಮೊದಲಿಂದಲೇ ಆರಾಧನೆ ಇತ್ತು. ಆ, ಮತ್ತೆ ಅದಕ್ಕಿಂತ ಹಿಂದಿನದು ಯಾವುದೇ ಪುರಾವೆಗಳಿಲ್ಲ.
ಓಕೆ.
ಆದ್ರೆ ಆ ಪ್ರಶ್ನಾ ಚಿಂತನೆಗಳಲ್ಲಿ ಅದರಲ್ಲಿ ತಿಳಿದು ಬಂದ ಪ್ರಕಾರ ತುಂಬಾ ಹಿಂದೆ ಇಲ್ಲಿ ದೇವಿಯ ಆರಾಧನೆ ನಡೀತಾ ಇತ್ತು ಅಂತ ಹೇಳಿ ತಿಳಿದು ಬಂದಿರುವಂಥದ್ದು.
ಇನ್ನೊಂದು ಇಲ್ಲಿ ಏನಾದ್ರೂ ಕಾರಣಿಕ ತರ ಏನಾದ್ರು ಇನ್ಸಿಡೆಂಟ್ ಆಗಿದೆ, ಆ ತರ ಏನಾದ್ರು ಇದ್ರೆ ಒಂದು ಹೇಳ್ಬೋದಾ?
ಆ ಕಾರಣಿಕ ಅಂತೇಳಿ ಹೇಳುವ ಬದಲು ಭಕ್ತರೇ ಸಾಮಾನ್ಯವಾಗಿ ಅವರೇ ಹೇಳ್ಕೊಂಡಂಥದ್ದೆಲ್ಲ, ಆ ತಾಯಿ ಹತ್ರ ಮನವರಿಕೆ ಮಾಡ್ಕೊಂಡದ್ದು ಅದನ್ನ ದೇ ತಾಯಿ ನೆರವೇರಿಸಿಕೊಟ್ಟಿದ್ದಾರೆ ಅಂಥದನ್ನೆಲ್ಲ ಹೇಳ್ಬೋದು ಅಷ್ಟೇ.
ಇನ್ನು ಈ ನವರಾತ್ರಿ ದಿನದಲ್ಲಿ, ಈ ಒಂಬತ್ತು ದಿನದಲ್ಲಿ ವಿಶೇಷವಾಗಿ ಯಾವ ದಿನ ಆ, ತುಂಬಾ ಅದ್ದೂರಿಯಾಗಿ ಇರುವಂತಹ ಕಾರ್ಯಕ್ರಮ ನಡೆಯುತ್ತೆ ಇಲ್ಲಿ ಅಂತ?
ಆ, ಆಗ್ಲೇ ಹೇಳಿದಾಗೆ ಲಲಿತಾ ಪಂಚಮಿ ದಿನ ಅವತ್ತು ವಿಶೇಷವಾಗಿ ತಾಯಿಗೆ ನವಕ ಕಳಶ ನಡೀತದೆ. ಅದಾದ ನಂತರ ಸಂಜೆಯ ದಿನದಲ್ಲಿ ದೀಪಾರಾಧನೆ, ಅಂದ್ರೆ ದುರ್ಗಾ ನಮಸ್ಕಾರ ಪೂಜೆಯನ್ನ ನಡೆಸುವಂಥದ್ದು. ಆ, ವಿಶೇಷವಾಗಿ ನಾವು ಆ, ಕೇಪಳವು ಅಂತ ಹೇಳ್ತೇವೆ, ಅದರಲ್ಲಿ ದೇವಿಯ ಅರ್ಚನೆಯನ್ನ ಮಾಡುವಂಥದ್ದು, ಸಪ್ತಶತಿ ಪಾರಾಯಣವನ್ನ ಮಾಡಿಕೊಂಡು ದುರ್ಗಾ ನಮಸ್ಕಾರ ಪೂಜೆಯನ್ನು ನಡೆಸ್ತಾರೆ. ಮತ್ತೆ ಕೊನೆಯ ದಿನ ವಿಜಯದಶಮಿ ದಿನ, ಅವತ್ತು ಕೂಡ ಅಷ್ಟೇ ಸಾನ್ನಿಧ್ಯದಲ್ಲಿ ವಿಶೇಷ ಸೇವೆಗಳು ನಡೀತದೆ. ನಂತರ ಸಾಯಂಕಾಲ ಹೊತ್ತು ದೀಪಾರಾಧನೆ, ಅಂದ್ರೆ ರಂಗಪೂಜೆ, ಎರಡು ಬದಿಯಲ್ಲಿ ದೀಪವನ್ನಿಟ್ಟು ಮಧ್ಯದಲ್ಲಿ ನೈವೇದ್ಯವನ್ನು ಇಟ್ಟು ಆರತಿಗಳನ್ನು ಬೆಳಗುವ ಮೂಲಕ ತಾಯಿಯನ್ನ ಆರಾಧನೆ ಮಾಡುವಂಥದ್ದು ಇಲ್ಲಿ ನಡೀತದೆ.
ಇದು ಪ್ರಸಾದ ವಿತರಣೆ ಪ್ರತಿದಿನವೂ ಇರುತ್ತಾ, ಯಾವ ಹೊತ್ತಲ್ಲಿ ಇರುತ್ತೆ?
ಆ ಪೂಜೆ ಬಳಿಕ ಪ್ರತಿದಿನ ಅನ್ನ ಸಂತರ್ಪಣೆ ನಡೀತಾ ಇರ್ತದೆ. ಮತ್ತೆ ಎಲ್ಲಾ ದಿನದಲ್ಲಿ ಸೇವೆಗಳು ನಡೀತಾ ಇರ್ತದೆ. ಭಕ್ತರು ಬಂದು ಸೇವೆಗಳನ್ನ ಮಾಡಿಕೊಂಡು ಪ್ರಸಾದವನ್ನು ಪಡೆಯುವಂಥದ್ದು ನಡೀತಾ ಇರ್ತದೆ.
ಓಕೆ. ಇನ್ನು ನಾವಿಲ್ಲಿ ಬಂದಾಗ ಇಲ್ಲಿ ತುಂಬಾ ಅದ್ಭುತವಾದ ಭಜನೆ ಕೇಳ್ತಾ ಇತ್ತು. ಆ ಭಜನೆ ತಂಡ ಕೂಡ ಇಲ್ಲಿದೆ, ಒಬ್ರು ಹಿರಿಯರು ಕೂಡ ಇದರ ಜೊತೆ ಮಾತಾಡೋಣ. ಮೇಡಮ್, ಈಗ ನೀವು ಇಲ್ಲಿ ನಾವು ಬಂದಾಗ ಭಜನೆ ಆಗ್ತಾ ಇತ್ತು, ಬಹಳ ಅದ್ಭುತವಾದ ಕಂಠಸಿರಿ ನಿಮ್ದು. ಸೊ ನೀವು ಇಲ್ಲಿ ಎಷ್ಟು ವರ್ಷದಿಂದ ಭಜನೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ ಅಂತ?
ಇಲ್ಲಿ ನಾವು ಒಂದು ಹನ್ನೆರಡು ಎಂಟು ವರ್ಷ ಆಗ್ಬೋದು.
ಓಕೆ.
ಭಾರಿ ಖುಷಿ ಆಯ್ತು ನಮ್ಗೆ, ಯಾಕೆಂದ್ರೆ ಇಂಥದ್ದು ನಮ್ ನಮ್ಗೆ ಸಿಕ್ಬೇಕಾದ್ರೆ ನಾವು ಪುಣ್ಯವಂತರು ಖಂಡಿತ. ಇಲ್ಲಿ ಬರುವಾಗ ಫಸ್ಟಿಗೆ ಬರುವಾಗ ಇಲ್ಲಿಯ ದನಿಯವರಿಗೆ ದರ್ಶನ ಬರ್ತಿತ್ತು. ಈಗ ಅವರು ಇದಾದ್ರು ತೀರು ಹೋದ್ರು. ಹೌದು, ಅದರ ನಂತರ ದರ್ಶನ ಇಲ್ಲ, ಭಾರಿ ಖುಷಿ ಆಯ್ತು. ನ- ಮತ್ತು ಇವತ್ತು ನಮ್ಗೆ ಭಜನೆ ಸಿಕ್ಕಿದ್ದು ಎಲ್ರಿಗೆ ಏಳು ಗಂಟೆ ನಂತರವೇ ಸಿಕ್ಕುದು ಸಾಯಂಕಾಲ. ನಮ್ಗೆ ಮಾತ್ರ ಅವರು ಕೊಟ್ಟ, ನಾನು ಕೇಳಿದಕ್ಕೋಸ್ಕರ ನಮ್ಗೆ ಒಂದು ಹತ್ ಎಂಟು ಹತ್ತು ವರ್ಷದಿಂದ ನನಗೆ ಅವರು ಕೊಟ್ಟಿದ್ದಾರೆ.
ಓಕೆ, ನೀವು ಎಲ್ಲಿಂದ ಬಂದಿದ್ದೀರಿ?
ಹೌದು.
ನೀವು ujire ಯಿಂದ.
ನಾವು ujire ಯಿಂದ. ಹ್ಮ್.
ಸೊ ನೀವು ಪ್ರತಿ ವರ್ಷ ಎಲ್ಲಿಗೆ ಅಂತ ಬರ್ತೀರಾ ಅಥವಾ ಬೇರೆ ಎಲ್ಲಾದ್ರೂ ಹೋಗಿ ಕೂಡ ಭಜನೆ ಕಾರ್ಯ ಕಾರ್ಯಕ್ರಮ ಕೊಡ್ತೀರಾ?
ಹೌದು, ಶಾರದಾ ಮಂಟಪ, ಆ, ಸಮಾಜ ಮ- ಸಮಾಜ ಮಂದಿರ, ಆ, ಮತ್ತೆ ಇಲ್ಲಿ ಮೂರು ಮೂರು ಕಡೆಯಲ್ಲಿ ಮಾತ್ರ.
ಎಷ್ಟು ಖುಷಿ ಆಗುತ್ತೆ ಒಂದು ದೇವಿಯ ಸನ್ನಿಧಾನದಲ್ಲಿ ಈ ರೀತಿ ಭಜನೆ ಕೊಡುವಾಗ ಒಂದು ಎಷ್ಟು ಖುಷಿ ಆಗುತ್ತೆ?
ಭಾರಿ ಖುಷಿ ಆಗ್ತದೆ, ಅದು ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಖುಷಿ ಆಗ್ತದೆ ನಮ್ಗೆ.
ಓಕೆ, ಇನ್ನು ಮುಖ್ಯವಾಗಿ ಮಹಿಳೆಯರಿಗೆ ಈ ನವರಾತ್ರಿ ಅಂದ್ರೆ ತುಂಬಾ ವಿಶೇಷವಾದ ಹಬ್ಬ.
ಹ್ಮ್.
ಎಲ್ಲರೂ ದೇವಿಗೆ ಹೇಗೆ ಅಲಂಕಾರ ಮಾಡ್ತಾರೋ ಕೂಡ ಮಹಿಳೆಯರು ಕೂಡ ಅಷ್ಟೇ ಅಲಂಕಾರ ಮಾಡ್ಕೊಂಡು ದೇವಸ್ಥಾನಗಳಿಗೆ ಬರ್ತಾರೆ. ನೀವು ಕೂಡ ತುಂಬಾ ಅಲಂಕಾರ ಭೂಷಿತರಾಗಿ ಬಂದಿದ್ದೀರಾ. ಈ ನವರಾತ್ರಿ ಅಂದ್ರೆ ದೇವಿ ಕೂಡ ಅಲಂಕಾರ ಮಾಡ್ತಾರೆ, ಹೆಣ್ಮಕ್ಳು ಕೂಡ ಅಷ್ಟೇ ಅಲಂಕಾರ ಭೂಷಿತರಾಗಿ ಬರ್ತಾರೆ.
ಹೌದು ಹೌದು.
ಸೊ ಅದರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನಾವು ಅದೇ ಏನು ನಮ್ಗೆ ಸಹ ಒಂದು ಚಂದ ಮಾಡಿ ಬರ್ಬೇಕಂತೇಳಿ ಕಾ- ಕಾಣ್ತದೆ.
ಹೆಣ್ಮಕ್ಳಿಗೆ ಕೂಡ.
ದೇವಸ್ಥಾನಕ್ಕೆ ಬರುದು, ದೇ ದೇವರ ಎದುರಿಗೆ ನಾವು ಚಂದ ಮಾಡಿ ಭಜನೆ ಆಡ್ಬೇಕು, ಅದೆಲ್ಲ ನಮ್ಗೆ ಖುಷಿ ಆಗ್ತದೆ. ಅದಕ್ಕೋಸ್ಕರ ನಾವು ಸಹ ಚಂದ ಸೀರೆ ಎಲ್ಲ ಉಟ್ಟುಕೊಂಡು ಎಲ್ಲ ಬರ್ತಾ ಇದ್ದೇವೆ ನಾವು.
Okay, thank you. Okay, ಕೇಳಿದ್ರಲ್ಲ. ಸೊ ಎಲ್ಲರೂ ಕೂಡ ಈ ನವರಾತ್ರಿಯ ದಿನದಲ್ಲಿ ಈ ಒಂಬತ್ತು ದಿನ ಕೂಡ ಪ್ರತಿಯೊಬ್ಬರು ಕೂಡ ದೇವಸ್ಥಾನಗಳಿಗೆ ಹೋಗಿ ದೇವಿಯ ದರ್ಶನವನ್ನ ಪಡೆದು ಪುನೀತರಾಗ್ತಾರೆ. ಅದೇ ರೀತಿ ನೀವು ಕೂಡ ಈ ಇವತ್ತಿನಿಂದ ದೇವಸ್ಥಾನಗಳಿಗೆ ಹೋಗಿ ಆ ದೇವರ ಆಶೀರ್ವಾದ ಪಡೆದುಕೊಂಡು ಪುನೀತರಾಗಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಪಂಚೇಶ್ charmadi ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಲೈಲಾ.